ನಾವು ಭಗವದ್ಗೀತೆಯ ಅಧ್ಯಾಯದಿಂದ ನಮ್ಮ ಪ್ರಾಯೋಗಿಕ ಜೀವನದಲ್ಲಿ ಅನ್ವಯಿಸಬಹುದಾದ ಪಾಠಗಳ ಬಗ್ಗೆ ಕಲಿತುಕೊಳ್ಳಬಹುದು. ಭಗವದ್ಗೀತೆಯು ನಮಗೆ ಉತ್ತಮ ಜೀವನ ನಡೆಸಲು ದಾರಿದೀಪವಾಗಿದೆ. ಭಗವದ್ಗೀತೆಯ ತತ್ವಗಳನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವ ಮೂಲಕ ಉತ್ತಮ ಜೀವನವನ್ನು ಹೊಂದಬಹುದು. ಭಗವದ್ಗೀತೆಯ ಮೊದಲನೇ ಅಧ್ಯಾಯದಲ್ಲಿ ಅರ್ಜುನನು ನನ್ನ ಸ್ವಂತ ಸಹೋದರರನ್ನು ಕೊಂದು ಜಯವನ್ನು ಪಡೆದರೂ ಅದು ನನಗೆ ಸಂತೋಷವನ್ನು ನೀಡುವುದಿಲ್ಲ, ಆದರೆ ಪಶ್ಚಾತ್ತಾಪವನ್ನು ಮಾತ್ರ ನೀಡುತ್ತದೆ ಎಂದು ಶ್ರೀಕೃಷ್ಣನಿಗೆ ಹೇಳುತ್ತಾನೆ. ಭಗವದ್ಗೀತೆಯ ಈ ಮೊದಲನೇ ಅಧ್ಯಾಯ ಸಹೋದರರ ನಡುವಿನ ಪ್ರೀತಿಯ ಪಾಠವನ್ನು ಹೇಳುತ್ತಿದೆ ಅಥವಾ ಸಹೋದರರ ನಡುವಿನ ಯುದ್ಧದ ಆರಂಭವನ್ನು ಸೂಚಿಸುತ್ತಿದೆ? ನಾವು ಮೊದಲನೇ ಅಧ್ಯಾಯದಲ್ಲಿ ಏನನ್ನು ಕಲಿಯಬಹುದು ನೋಡೋಣ. ಭಗವದ್ಗೀತೆಯ ಮೊದಲನೇ ಅಧ್ಯಾಯದಿಂದ ನಾವು ಈ ಮೂರು ಪಾಠಗಳನ್ನು ಕಲಿತುಕೊಳ್ಳಬೇಕು. ಮೊದಲನೆಯದು, ಉತ್ತಮ ಮನಸ್ಥಿತಿಯನ್ನು ಹೊಂದಬೇಕು. ನಾವು ದುರ್ಯೋಧನನ ಬಗ್ಗೆ ಯೋಚಿಸಿದಾಗಲೆಲ್ಲ ಅವನು ಅಸೂಯೆಯ ವ್ಯಕ್ತಿಯಾಗಿ ಕಾಣಿಸಿಕೊಳ್ಳುತ್ತಾನೆ. ದುರ್ಯೋಧನನಲ್ಲಿ ಮಾತ್ರವಲ್ಲ, ನಮ್ಮಲ್ಲೂ ಅಸೂಯೆಯ ಗುಣವಿದೆ. ಭಗವದ್ಗೀತೆಯ ಮೊದಲನೇ ಅಧ್ಯಯನದಿಂದ ನಾವು ಸ್ಥಿರ ಮನಸ್ಥಿತಿಯನ್ನು ಹೊಂದಬೇಕೆನ್ನುವುದನ್ನು ಅರ್ಥಮಾಡಿಕೊಳ್ಳಬೇಕು. ಇತರರ ಮೇಲೆ ಅಸೂಯೆ ಪಟ್ಟಷ್ಟು ನಮಗೆ ತೊಂದರೆಗಳು ಹೆಚ್ಚಾಗುತ್ತಲೇ ಹೋಗುತ್ತದೆ. ಎಂದಿಗೂ ನಾವು ಇತರರ ಮೇಲೆ ಅಸೂಯೆ ಪಡಬಾರದು ಹಾಗೂ ಸ್ಥಿರ ಮನಸ್ಸನ್ನು ಹೊಂದಬೇಕೆನ್ನುವ ಪಾಠವನ್ನು ನಾವು ಭಗವದ್ಗೀತೆಯ ಮೊದಲನೇ ಅಧ್ಯಾಯದಿಂದ ಕಲಿತುಕೊಳ್ಳಬಹುದು. ಎರಡನೆಯದು, ಕಲಿಯುವಿಕೆ ನಿರಂತರ. ನಾವು ಎಷ್ಟೇ ಕಲಿತರೂ, ಏನನ್ನೇ ತಿಳಿದುಕೊಂಡರೂ ಅದು ಪರಿಪೂರ್ಣವಲ್ಲ. ಕಲಿಕೆ ಎಂದಿಗೂ ಪರಿಪೂರ್ಣವಾಗಲು ಸಾಧ್ಯವಿಲ್ಲ. ನಾವೆಷ್ಟೇ ಕಲಿತರೂ ಮತ್ತಷ್ಟು ಕಲಿಯಲು ವಿಚಾರಗಳು ಸಾಕಷ್ಟಿರುತ್ತದೆ. ಮಹಾಭಾರತದಲ್ಲಿ ಅರ್ಜುನನಿಗೆ ಜೀವನದ ಬಗ್ಗೆ ಸದಾ ಕುತೂಹಲವಿತ್ತು. ಅವರು ಜೀವಮಾನವಿಡೀ ವಿದ್ಯಾರ್ಥಿಯಾಗಿರಲು ಬಯಸಿದ್ದರು. ಈ ಕಾರಣಕ್ಕಾಗಿ ಅವರು ಶ್ರೀಕೃಷ್ಣನ ಸ್ನೇಹವನ್ನು ಮಾಡಿದ್ದರು. ಶ್ರೀಕೃಷ್ಣನಿಗೆ ಶರಣಾಗುವ ಮೂಲಕ ಅವರಿಂದ ಎಲ್ಲಾ ರೀತಿಯ ಜ್ಞಾನವನ್ನು ಪಡೆದುಕೊಳ್ಳುತ್ತಿದ್ದರು. ಮೂರನೆಯದು, ಜೀವನದಲ್ಲಿ ಯಶಸ್ಸು ಸಾಧಿಸಲು ಎಲ್ಲಾ ಕೆಲಸಗಳನ್ನು ಮಾಡಿ. ನಾವು ಯಶಸ್ವಿ ಜೀವನವನ್ನು ಹೊಂದಬೇಕಾದರೆ ಕೆಲಸದಲ್ಲಿ ಪ್ರತಿಷ್ಠೆಯನ್ನು ಲೆಕ್ಕಿಸಬಾರದು. ಆ ಕೆಲಸ ಚಿಕ್ಕದೋ ಅಥವಾ ದೊಡ್ಡದೋ ಅದನ್ನು ಮಾಡಿ ಮುಗಿಸುವ ಛಲವನ್ನು ಹೊಂದಿರಬೇಕು. ಉದಾಹರಣೆಗೆ, ಅರ್ಜುನನು ಕೃಷ್ಣನನ್ನು ತನ್ನ ಸಾರಥಿಯಾಗಲು ಕೇಳಿದಾಗ ಕೃಷ್ಣ ಸಂತೋಷದಿಂದ ಪ್ರಸ್ತಾಪವನ್ನು ಒಪ್ಪಿಕೊಂಡನು. ನಾನೇ ಪರಮಾತ್ಮ, ನಾನೇ ದೇವರು, ನಾನೇಕೆ ಸಾರಥಿಯ ಪಾತ್ರವನ್ನು ತೆಗೆದುಕೊಳ್ಳಬೇಕು ಎಂದು ಯೋಚಿಸಿದವನು ಅಲ್ಲ, ಹಿಂದೆ ಸರಿದವನೂ ಅಲ್ಲ. ಕೆಲಸದಲ್ಲಿನ ಜಯದ ಬಗ್ಗೆ ಮಾತ್ರ ಶ್ರೀಕೃಷ್ಣನು ಯೋಚಿಸಿದ್ದನು. ಭಗವದ್ಗೀತೆಯ ಮೊದಲನೇ ಅಧ್ಯಾಯವು ಯುದ್ಧದ ಆರಂಭವನ್ನು ಸೂಚಿಸುತ್ತದೆ. ಯುದ್ಧವನ್ನು ಹೇಗೆ ಆರಂಭಿಸಬೇಕು, ಯಾವ ರೀತಿಯಲ್ಲಿ ಆರಂಭಿಸಬೇಕು ಎಂಬುದನ್ನು ಇದು ಹೇಳುತ್ತದೆ. ಈ ಅಧ್ಯಾಯದಿಂದ ನಾವು ಈ ಮೇಲಿನ ಮೂರು ತತ್ವಗಳನ್ನು ಅಥವಾ ಸಂದೇಶಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವ ಮೂಲಕ ಉತ್ತಮ ಜೀವನವನ್ನು ನಡೆಸಬಹುದು. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ಈ ಕೂಡಲೇ ಮಾಡಿ ಹಾಗೂ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ನೀಡಿ.